ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಸಮತ್ವ ಭಾವನೆಯನ್ನು ಕುರಿತು ಹೇಳುವಂಥದ್ದನ್ನು ತಮ್ಮಲ್ಲಿ ನಾನು ಮಾಹಿತಿ ಹಂಚಿಕೊಂಡಿದ್ದೆ. ಈ ಸಮತ್ವ ಬುದ್ಧಿಯಿಂದ ಮಾಡುವಂಥದ್ದು ನಮಗೆ ಯಾವುದರ ಒಂದು ಚಿಂತೆಯನ್ನು ಕೂಡ ಇಲ್ಲದಂತೆ ಮಾಡುತ್ತೆ. ನಿಷ್ಕಾಮ ಕರ್ಮವನ್ನು ಮಾಡಿದ್ರೆ ಮಾತ್ರ ಅದು ಉತ್ತಮವಾದ ಫಲವನ್ನು ಕೊಡುತ್ತೆ ಅಂಥೇಳಿ, ಅದು ಒಂದು ಯೋಗ ಅಂಥೇಳಿ ಅದರ ಬಗ್ಗೆ ಸಮತ್ವ ಯೋಗ ಅನ್ನುವಂಥ ಮಾತನ್ನು ತಿಳಿಸಿದ್ದ. ಮತ್ತೆ ಅದೇ ರೀತಿಯ ಸಮತ್ವದ ವಿಚಾರವನ್ನೇ ಮುಂದುವರೆದು ಈ ರೀತಿ ಹೇಳ್ತಾ ಇದ್ದಾನೆ. ದೂರೇಣ ಹ್ಯವರಂ ಕರ್ಮ ಬುದ್ಧಿಯೋಗ ಧನಂಜಯ ಬುದ್ಧೌ ಶರಣಮನ್ವಿಚ್ಛ ಕೃಪಣಾ ಫಲಹೇತವಃ. ಹೇ ಅರ್ಜುನ, ಕಾಮ್ಯ ಕರ್ಮ ಅಂತಕ್ಕಂಥದ್ದು ನಮಗೆ ಸಮಾಧಾನವನ್ನು ಅಥವಾ ಸಂತೋಷವನ್ನು ಕೊಡಲ್ಲ. ಅದಕ್ಕಿಂತ ನಿಷ್ಕಾಮ ಕರ್ಮ ಶ್ರೇಷ್ಠ. ಈ ಕಾಮ್ಯ ಕರ್ಮ ಅಂತಕ್ಕಂಥದ್ದು ಮಾಡೋದರ ಬದಲಿಗೆ ಸಮತ್ವ ಭಾವನೆಯಿಂದ ಮಾಡಿದು ಶ್ರೇಷ್ಠ. ಕಾಮ್ಯಕರ್ಮ ಅನ್ನೋದು ಕೀಳಾದದ್ದು. ಅಂಥ ಒಂದು ಸಮತ್ವ ಭಾವನೆಯಿಂದ, ಸಮತ್ವ ಬುದ್ಧಿಯಿಂದ ಕರ್ಮವನ್ನು ಮಾಡುವಂಥದ್ದನ್ನು ನೀನು ಆಶ್ರಯಿಸು, ಅದನ್ನು ಕಲ್ತುಕೋ ಅಂಥೇಳಿ ಬೋಧಿಸಿದ. ಯಾಕೆಂತಂದರೆ ಈ ಕಾಮ್ಯಕರ್ಮ ಅಂತಕ್ಕಂಥದ್ದು ಆಸೆಯಿಂದ ಕೂಡಿರುತ್ತೆ. ನಮಗೆ ಫಲ ಸಿಕ್ಕರೆ ಖುಷಿ ಪಡ್ತೀವಿ, ಸಿಗದೇ ಇದ್ದಾಗ ದುಃಖಿಸ್ತೀವಿ. ಸಮತ್ವ ಭಾವನೆಯಿಂದ ಮಾಡುವಂಥದ್ರಲ್ಲಿ ಆ ಭಾವನೆಗಳೇ ಇರೋದಿಲ್ಲ. ಆ ಖುಷಿ ಆಗಲಿ ಅಥವಾ ಸಮಾಧಾನ ಆಗಲಿ ದುಃಖ ಆಗಲಿ ಯಾವುದೂ ಇರಲ್ಲ. ಎಲ್ಲವನ್ನೂ ಸಮಾನವಾಗಿ ಕಾಣ್ತೀವಿ. ಫಲದ ಆಸೆ ಅಂತಕ್ಕಂಥದ್ದೇ ಅದರಲ್ಲಿ ಇರಲ್ಲ ಅಂತ ಹೇಳಿ ಮತ್ತೆ ಮುಂದುವರೆದು ಹೇಳ್ತಾನೆ. ಬುದ್ಧಿಯುಕ್ತೋ ಜಹಾತೀಹ ಉಭೇ ಸುಕೃತ ದುಷ್ಕೃತೆ ತಸ್ಮಾದ್ಯೋಗಾಯ ಯುಜ್ಯಸ್ವ ಯೋಗ ಕರ್ಮ ಸುಕೌಶಲಂ ಅಂತ ಹೇಳ್ದ. ಅಂದರೆ ಒಳ್ಳೆಯ ಬುದ್ಧಿಯಿಂದ ಕೂಡಿದಿರ್ತಕ್ಕಂಥವನು ಪಾಪ ಪುಣ್ಯಗಳೆರಡಕ್ಕೂ ಕೂಡ ಅತೀತನಾದವನು. ಪಾಪದ ಅಥವಾ ಪುಣ್ಯದ ವಿಷಯದ ಬಗ್ಗೆ ತರ್ಕ ಮಾಡೋದಕ್ಕಿಂತ ಸಮತ್ವ ಭಾವನೆಯಿಂದ ಮಾಡೋನು ನಾವೆರಡಕ್ಕೂ ಮಿಗಿಲಾದವನಾಗ್ತಾನೆ. ಪಾಪ ಪುಣ್ಯಗಳೆರಡಕ್ಕೂ ಅತೀತನಾದವನಾಗ್ತಾನೆ. ಆದ್ದರಿಂದ ಆ ಸಮತ್ವ ಯೋಗವನ್ನು ಆಶ್ರಯಿಸುವುದಕ್ಕೆ ನೀನು ಪ್ರಯತ್ನ ಪಡು. ಸಮತ್ವ ಬುದ್ಧಿಯಿಂದ ಕೂಡಿರುವವನಿಗೆ ಪಾಪ ಪುಣ್ಯಗಳೆರಡನ್ನೂ ಸಮಾನವಾಗಿ ಸ್ವೀಕರಿಸುವಂಥ ಅವುಗಳಿಗೆ ಅತೀತನಾದಂಥವನಾಗ್ತಾನೆ. ಇದನ್ನು ರೂಢಿಸಿಕೊಂಡವನಿಗೆ ಕಷ್ಟ ಸುಖ ಯಾವುದರ ಪರಿವೂ ಇರೋದಿಲ್ಲ, ಸಮಾನವಾಗಿ ಅದನ್ನು ಸ್ವೀಕರಿಸ್ತಾನೆ. ಯಾವುದಕ್ಕೂ ಅಂಟಿಕೊಳ್ಳದೆ ಅವನು ಚಿತ್ತಶುದ್ಧಿಯನ್ನು ಪಡ್ಕೊತಾನೆ. ಆದ್ದರಿಂದ ಅಂತಹ ಸಮತ್ವ ಭಾವನೆಯಿಂದ ಕರ್ಮ ಮಾಡುವಂಥದ್ದೇ ಒಂದು ಶ್ರೇಷ್ಠವಾದ ಯೋಗ ಅನ್ನುವಂಥದ್ದನ್ನು ಪದೇ ಪದೇ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ. ಸಮತ್ವ ಭಾವನೆಯಿಂದ ಮಾಡಬೇಕು. ಯುದ್ಧದ ಹಿನ್ನೆಲೆಯನ್ನು ಇಟ್ಕೊಂಡು ಶ್ರೀಕೃಷ್ಣ ಅರ್ಜುನನಿಗೆ ಇಂತಹ ಅನೇಕ ವಿಚಾರಗಳನ್ನು ಬೋಧಿಸ್ತಾ ಇದ್ದಾನೆ. ಎಲ್ಲ ಮಾನವನಿಗೆ ಏನು ಅಗತ್ಯವಾಗಿ ತಿಳಿ ಹೇಳಬೇಕೋ ಅಂಥದ್ದನ್ನೆಲ್ಲ ಅರ್ಜುನನಿಗೆ ಹೇಳುವುದರ ಒಂದು ಮೂಲಕ ಪ್ರಪಂಚಕ್ಕೆ ಶ್ರೀಕೃಷ್ಣ ಬೋಧಿಸ್ತಾನೆ ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.